ಅಜ್ಜಿ, ಯಾರ ಅಜ್ಜಿ ಬಂದದ್ದ?
ಯಾರಂತ ಗೊತ್ತಿಲ್ಲ ನಂಗೆ. ಇದಕ್ಕೂ ಮುಂಚೆ ನಾನೆಲ್ಲೂ ನೋಡಿಲ್ಲ ಬಿಡು. ಈ ಊರ್ನವರಂತೂ ಅಲ್ವೇ ಅಲ್ಲ. ಆ, ಗೊತ್ತಿಲ್ಲ ನಂಗೆ. ಆ, ಏನೋ ಮಾತಾಡ್ಬೇಕಂತೆ, ಅದಕ್ಕೆ ಬಾಂದೆ, ಒಳಗಡೆ ಬಾಂದೆ.
ಹೌದಾ? ಏನಪ್ಪ, ನಂಗೂ ವಿಚಿತ್ರ ಅನ್ಸಕತ್ತೈತಿ. ಬರ್ಲಿ ಬರ್ಲಿ, ಮಾತಾಡ್ಸೋಣ.
ಅಯ್ಯ, ಅಲ್ಲೇ ನಿಂತಿರಲ್ಲ, ಬರ್ರಿ ಬರ್ರಿ.
ಅಯ್ಯೋ ರಂಗನವ್ವ, ಅಯ್ಯೋ ಈ ಮುದುಕಿ ಯಾಕೆ ಇಲ್ಲಿ ಬಂದ್ಲ? ಅಲ್ಲ ಆಟಕ್ಕೂ ನಾವಿಲ್ಲಿದ್ದೀವಿ ಅಂತ ತಿಳ್ಕೊಂಡು ಈಕಿಗೆ ಹೆಂಗ್ ಗೊತ್ತಾತ? ಅಡ್ರೆಸ್ ಯಾರು ಕೊಟ್ರ ಈ ಮನೆದ? ಅಯ್ಯೋ ದೇವ್ರೆ, ಇಲ್ಲಿ ಬಂದು ಏನು ಮಾಡ್ತಾಳೋ? ಅಯ್ಯೋ, ನಾವು ಮುದ್ದೆ ಮುರಿಯೋದು ಗ್ಯಾರಂಟಿ ಪೊಲೀಸ್ ಸ್ಟೇಷನಲ್ಲಿ. ಜೈಲಲ್ಲಿ ಏನಾದರೂ ಹಾಕ್ಬಿಟ್ರೆ ಕರ್ಕೊಂಡೋಗಿ ಕಂಪ್ಲೇಂಟ್ ಗಿಂಪ್ಲೇಂಟ್ ಏನಾದರೂ ಕೊಟ್ಟಿದ್ದಾಳ? ಅಲ್ಲ, ಪೊಲೀಸರಿಗೆ ಏನಾದ್ರು ಕರ್ಕೊಂಡ್ ಬಂದಿದ್ದಾಳ? ಅಯ್ಯೋ, ಈ ಮುದುಕಿ ಯಾಕಪ್ಪ ಇಲ್ಲಿ ಬಂದ್ಲು?
ಏನವ, ಆರಾಮಿದ್ಯೇನಾ?
ಅದು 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 ಆರಾಮಿದ್ದೀನಿ ರೀ, ಆರಾ ಆರಾಮಿದ್ದೀನಿ.
ಏನಾತ್ರೇಕ, ಪರಿಚಯ ಅದಾರೇನು ಇವ್ರು ನಿಂಗೆ? ಓಹೋ, ಹೆಸರು ಬದಲಾಯಿಸ್ಕೊಂಡು ಇಲ್ಲಿದ್ದಾರೆ ಇವ್ರ. ಹ್ಮ್, ಇರ್ಲಿ ಇರ್ಲಿ.
ಆ ಆ ಹಾಂ ಹಾಂ ಅಜ್ಜಿ, ಇವ್ರ ಇವ್ರ
ಹೇಳ, ಯಾರು ಇವ್ರ? ನಿಂಗ್ ಪರಿಚಯ ಅದಾರ?
ಅದು ನಮ್ಮ ಅತ್ತೆಯವರು.
ಅಯ್ಯೇ ಹುಡುಗಿ, ನಿಮ್ಮ ಅತ್ತೆಯರ? ಅದಕ್ಕೆ ಇಟ್ಟು ಗಾಬರಿ ಆಗಿ? ಅಯ್ಯೇ, ಏನ್ ಅನ್ಕೊಳಕ್ ಹೋಗ್ಬೇಡ್ರಿ, ಕುಂದ್ರಿ ಕುಂದ್ರಿ. ನಂಗೆ ಗೊತ್ತಾಗಿಲ್ಲ. ಆ, ನಿಮ್ ಸೊಸೆ ಅಂತೂ ನಿಮ್ ಬಗ್ಗೆ ಬಾಳ್ ಹೇಳ್ತಾರ ನೋಡ್ರಿ. ಹೌದ್ರಿ? ಏನ್ ಹೇಳ್ತಾರ? ಏನ್ ಹೇಳ್ತಾರಂದ್ರ ನೀವು ಒಳ್ಳೆಯರಂತ, ಚಲೋ ನೋಡ್ಕೊಂತೀರಿ ಅಂತ, ಹಂಗ ಹಿಂಗ ಎಲ್ಲ ಹೇಳ್ತಾ ಇರ್ತಾರ. ಕುಂದ್ರಿ, ನಿಂತ್ಕೊಂಡಿದ್ದೀರಲ್ಲ, ನಾನೇನಾರು ಕುಡಿಯಕ್ ತಗೊಂಡ್ಬರ್ತೀನಿ. ಏನ್ ಬೇಡ ಬಿಡ್ರಿ. ಅಯ್ಯೇ, ಹಂಗಂದ್ರ ಹೆಂಗ್ರಿ? ಆಮ್, ಇದೇ ಮೊದ್ಲು ಬಂದಿರೋದು ನಮ್ಮ ಮನೆಗೆ, ನೀವೇನಾರು ತಗೊಳ್ಳೇಬೇಕು. ಇಲ್ಲ, ಏನ್ ಅನ್ಕೋಬೇಡ್ರಿ, ಒಂದ್ ಗ್ಲಾಸ್ ನೀರ್ ತಗೊಂಬರ್ರಿ ಸಾಕು. ಆ, ಕೂತ್ಕೊಳ್ಳಿ, ಬಂದೆ. ಬೇಕಾ? ಏನಾತ? ನಿಮ್ಮ ಅತ್ತೆರ ಹತ್ರ ಮಾತಾಡ. ಅದ್ಯಾಕ ಹಂಗ್ ಗರ ಬಡ್ದರಂಗ್ ನಿಂತಿ? ಏ ಹುಡುಗಿ, ನಾ ಬರ್ತೀನಿ, ನೀರ್ ತಗೊಂಬರ್ತೀನಿ, ಮಾತಾಡ್ಸು, ಮಾತಾಡ್ಸ್ತಾ ಇರ್, ಬಂದೆ.
ಹ್ಞೂ ಅಜ್ಜಿ, ಆಯ್ತು, ಮಾತಾಡಿಸ್ತೀನಿ. ಕು- ಕು- ಕುಂದ್ರಿ.
ಏನೇ ಹಡ್ಬಿಟ್ಟಿ ನಾಲಾಯ್ಕ್ ಹೆಂಗ್ಸೆ, ನನ್ನ ಮಗನ ಓಡಿಸ್ಕೊಂಬಂದು ಇಲ್ಲ ಆರಾಮಿದ್ದೀಯ ನೀನ? ನಿನ್ನಿಂದ ಬಂಗಾರದಂತ ನನ್ನ ಕುಟುಂಬ ಒಡೆದು ಛಿದ್ರ ಆಗೋಯ್ತು. ನನ್ನ ಬಂಗಾರದಂತ ಸೊಸೆ ಸತ್ತೋದ್ಲು. ಎರಡ್ ಮಕ್ಕಳನ್ನ ಅನಾಥ ಮಾಡ್ಬಿಟ್ಟಿಯಲ್ಲೇ. ಹಾ, ಇನ್ನು ಏನ್ ಬೇಕ ನಿಂಗೆ? ಹಾಲು ಕುಡ್ದಷ್ಟ ನೆಮ್ಮದಿಯಾಗಿದ್ದೀ ಇರ್ಬೇಕಲ್ಲ ಇಲ್ಲಿ. ಆ ಆ ಮುದುಕಿ ಮುಂದೆ ನಾನು ನಿನ್ನ ಅತ್ತೆ ಅಂತ ಹೇಳ್ತಿ? ಆ
ನೋಡ್ರಿ, ಮೆಲ್ಲಗೆ ಮಾತಾಡ್ರಿ, ಮತ್ತು ಅಜ್ಜಿ ಕೇಳಿಸ್ಕೊಂಡ್ರೆ ಬೇಡ, ತಪ್ಪು ತಿಳ್ಕೊತಾರ ನಮ್ಮ ಮೇಲೆ.
ಇನ್ನು ಏನು ಉಳಿಸಿ ನೀನು ತಪ್ಪು ತಿಳ್ಕೊಳ್ಳುವಂಥದ್ದು? ಆ ಎಲ್ಲ ಮಾಡೋದ್ ಮಾಡ್ಬಿಟ್ಟು ಈಗ ತಪ್ಪು ತಿಳ್ಕೊತಾರೇನ? ಮಾಡದ್ದೇ ತಪ್ಪು, ಅದ್ರಲ್ಲಿ ತಪ್ಪು ತಿಳ್ಕೊತಾರ ಅಂತ ಹೇಳ್ಕೊಂಡು ಹೇಳಕತ್ತಿಯಲ್ಲ, ಚೂರ್ ನಾಚಿಕೆ ಮಾನ ಮರ್ಯಾದೆ ಏನಿಲ್ಲ ನಿನ್ಗೆ? ಆ
ನೋಡ್ರಿ, ಹಳೇದೆಲ್ಲ ಮರ್ತು ಬಿಟ್ಟು ಏನೋ ಒಳ್ಳೆ ಜೀವನ ಮಾಡ್ತಾ ಇದ್ದೀವಿ. ದಯವಿಟ್ಟು ನಮ್ಮನ್ನ ಜೈಲಿಗೆ ಹಿಡ್ಕೊಂಡು ಕೊಡೋದು ಇದು ಮಾಡೋದು ಮಾಡಬೇಡ್ರಿ. ಅದ್ರಾಗೂ ನಾನು ಪ್ರೆಗ್ನೆಂಟ್ ಬಸರೇ ಇದ್ದೀನಿ. ನಾನು ಬಿಟ್ಬಿಡ್ರಿ, ನಮ್ಮ ಪಾಡಿಗೆ ನಮ್ಮ ಜೀವನ ಮಾಡೋಕೆ ಬಿಟ್ಬಿಡ್ರಿ. ನಿಮ್ಗೇನು ತೊಂದರೆ ಕೊಡಲ್ಲ. ಹಾಂ, ನಮ್ಮ ಪಾಡಿಗೆ ನಾವು ಇಲ್ಲಿ ಇರ್ತೀವಿ ರೀ. ನಾವು ಊರಿಗೂ ಬರಲ್ಲ, ಎಲ್ಲೂ ಬರೋದಿಲ್ಲ. ನಿಮ್ಮ ಮಗ ನಾನು ಇಲ್ಲೇ ಇರ್ತೀವಿ. ದಯವಿಟ್ಟು ನಮ್ಗೆ ತೊಂದರೆ ಕೊಡಬೇಡ್ರಿ.
ನೀ ಒಬ್ಳೆ ಬಿದ್ದಾಡಿಲ್ಲಿ, ನಂಗೇನಾಗೋದಿಲ್ಲ. ನಾನೇನ್ ನಿನ್ನನ್ನು ಕರ್ಕೊಂಡು ಹೋಗಕ್ಕಂತ ಬಂದಿಲ್ಲ, ನನ್ನ ಮಗನ ಕರ್ಕೊಂಡು ಹೋಗಕ್ಕಂತ ಬಂದೀನಿ. ಹಾ, ನಿನ್ನ ಅವಶ್ಯಕತೆ ನನಗಿಲ್ಲ. ನಿನ್ನಂತ ಹೆಮ್ಮಾರಿನ ಯಾರ ಕರ್ಕೊಂಡು ಹೋಗ್ತಾರ? ಇಲ್ಲೇ ಮುದುಕಿ ಅಂತಾರ ಬಿದ್ದಾಡು.
ನೋಡ್ರಿ, ಹಂಗೆ ಮಾತಾಡಬೇಡ್ರಿ. ನೀವು ಅವ್ರನ್ನ ಕರ್ಕೊಂಡು ಹೋದ್ರೆ ನಾ ಹೆಂಗಿರ್ಬೇಕ್ರಿ ಇಲ್ಲಿ? ಮೊದಲೇ ನಿಮ್ಮ ಸೊಸೆಯಿಂದ ಭಾಳ ಕಷ್ಟ ಅನ್ಭವಿಸಿನಿ. ನನಗೆ ನಾ ಮೊದಲೇ ನೀಲ ಅಲ್ಲ, ನಾ ಬದಲಾಗಿನಿ. ದಯವಿಟ್ಟು ನನ್ನನ್ನು ಅರ್ಥ ಮಾಡ್ಕೊಳ್ರಿ. ಅವ್ರನ್ನ ಇಲ್ಲಿಂದ ಕರ್ಕೊಂಡು ಹೋಗ್ಬೇಡ್ರಿ. ಕರ್ಕೊಂಡು ಹೋದ್ರೆ ನನ್ನನ್ನು ಕರ್ಕೊಂಡು ಹೋಗ್ರಿ.
ನಂಗೆ ಗೊತ್ತು ನೀವು ಕರ್ಕೊಂಡೋಗಿ ಜೈಲಿಗೆ ಹಾಕ್ತೀರಿ. ಇಲ್ಲ, ನಾವಿಲ್ಲೇ ಇರ್ತೀವಿ, ನಮ್ಮ ಪಾಡಿಗೆ ನಮ್ಮನ್ನ ಇರೋಕೆ ಬಿಟ್ಟು ಬಿಡ್ರಿ, ಬಿಟ್ಟು ಬಿಡ್ರಿ, ನೀವು ಹೊರಟೋಗ್ರಿ ಇಲ್ಲಿಂದ.
ಅಲ್ಲಲ್ಲ, ಹ್ಮ್ ಈಗ ನಿನಗೆ ಕಷ್ಟ ಅನ್ನೋದೇನಂತ ಅರ್ಥ ಆತೇನ? ನನ್ನ ನನ್ನ ಸೊಸೆನ ಸಾಯಿಸ್ಬಿಟ್ಟಿಯಲ್ಲ ಹಿಂಸೆ ಮಾಡಿ, ಹಾ ಮಗುನ್ ದೂರ ಮಾಡ್ದಿಯಲ್ಲ, ತಾಯಿ ಮಗುನ ದೂರ ಮಾಡ್ದಿಯಲ್ಲ ನೀನ. ಹಾ ಅಯ್ಯೋ ದೇವ್ರೆ, ಎಷ್ಟು ನರಳಾಡಿರ್ಬೋದು, ಎಷ್ಟು ಒದ್ದಾಡಿರ್ಬೇಕಾಕಿ. ಅಯ್ಯೋ ದೇವ್ರೆ, ಅಂತವಳನ್ನ ನೀನು, ಅಂತ ಒಳ್ಳೆಯವಳನ್ನ ನೀನು ಸಾಯಿಸ್ಬಿಟ್ಟಿಯಲ್ಲ. ನಿನ್ ನಿನ್ನ ನಿನ್ನ ನಿನಗೆ ಒಳ್ಳೇದಾಗುದಿಲ್ಲ, ನಿನಗೆ ಒಳ್ಳೇದಾಗೋದೇ ಇಲ್ಲ, ನೀನ್ ನಾಶ ಆಗೋಗ್ತಿ, ಸರ್ವನಾಶ ಆಗೋಗ್ತಿ ನೋಡ್ಬೇಕಾದ್ರೆ. ಅಯ್ಯ, ಇನ್ನು ಕುಂದ್ರಸಿಲ್ಲ ನೀನು ಅವ್ರನ್ನ ನಿಂತೆ ಮಾತಾಡ್ಸಕತ್ತಿಯಲ್ಲ, ಕುಂದ್ರಸ ರೇಖಾ. ಹಾ, ಅಟ್ಟು ಗೊತ್ತಾಗೋಲ್ದೇನ? ಕುತ್ಕೊಳ್ರಿ ಆಮೇಲೆ, ಕುತ್ಕೊಳ್ಳಿ ಸ್ವಲ್ಪ. ಅಲ್ಲ, ಆಕೆ ಗೊತ್ತಾಗಿಲ್ಲ, ಪಾಪ ಬೆಳಗಿಂದ ತ್ರಾಸ್ ತ್ರಾಸ್ ಅನ್ನಕತ್ತಿದ್ಲ, ಏನೋ ಗೊತ್ತಾಗಿಲ್ಲ. ಕುಂದ್ರಿ ಕುಂದ್ರಿ, ನೀರ್ ತಗೊಳ್ಳಿ ಕುಡೀರಿ. ನನ್ ಮಗ ನನ್ ಮಗ ಯಾವಾಗ ಬರ್ತಾನ? ಅವ ಈಗೆಲ್ಲ ಬರ್ತಾನ್ರಿ, ಮಧ್ಯಾಹ್ನ ಊಟಕ್ಕೆ ಬಂದ್ರೆ ಬರ್ಬೋದ, ಇಲ್ಲಾಂದ್ರೆ ಸಂಜೆ ಮುಂದೆ. ಹಾ, ಕೆಲಸ ಹಂಗೈತಿ, ಬಿಟ್ಟು ಬಿಡ್ದ ಕೆಲಸ ಪಾಪ. ಸಂಜೆ ಮುಂದೆ ಬರ್ತಾನ, ಇಲ್ಲಾರ ಊಟಕ್ಕೆ ಬಂದ್ರೆ ಬರ್ಬೋದು. ಹೌದಾ, ನನ್ ಮಗ ಬರ್ಲಿ ಮೊದ್ಲು, ಅವನ ಹತ್ರ ಮಾತಾಡ್ಬೇಕು ನಾನು. ಇಲ್ಲಾಂದ್ರೆ ಅವ ಎಲ್ಲಿರ್ತಾನೆ ಅಂತ ಹೇಳ್ರಿ, ನಾನು ಅಲ್ಲೇ ಹೋಗಿ ಮಾತಾಡಿಸ್ತೀನಿ. ಅಯ್ಯೋ, ಈಗ ಬಂದಿರಿ ಅಲ್ಲ, ಬರ್ತಾನೆ ತಡೀರಿ, ಆರಾಮ್ ಮಾಡ್ರಿ ನೀವು, ನೀರು ಕುಡೀರಿ, ಆಮೇಲೆ ಮಧ್ಯಾಹ್ನ ಊಟ ಮಾಡ್ರಿ, ಒಂಚೂರು ಮಲ್ಕೊಳ್ರಿ, ನಿದ್ದೆ ಮಾಡ್ರಿ, ಸ್ವಲ್ಪ ರೆಸ್ಟ್ ಮಾಡ್ರಿ, ಅಷ್ಟು ದೂರದಿಂದ ಬಂದಿರ್ತೀರಿ. ಅವ್ನು ಬರ್ತಾನೆ ಬರ್ತಾನ, ಎಲ್ಲೂ ಹೋಗಂಗಿಲ್ಲ, ಇಲ್ಲೇ ಬರ್ತಾನ, ಇಲ್ಲೇ ಮಾತಾಡುವಂತ್ರಿ. ಇವತ್ತು ಇರ್ಲೇಬೇಕು ನೀವು, ಹಂಗ ಹೋಗಂಗಿಲ್ಲ, ಇವತ್ತು ಇಲ್ಲಿಂದ ಇಲ್ಲೇ ಹೋಗಂಗಿಲ್ಲ, ಇವತ್ತೊಂದ್ ದಿವಸ ಇರ್ರಿ, ನಾಳೆ ಹೋಗೋದಿದ್ರೆ ನಾಳೆ ಹೋಗ್ರಿ, ಬೇಕಾದ್ರೆ ಇಲ್ಲ ಎರಡು ದಿನ ಇರ್ರಿ, ಹಂಗೇನಿಲ್ಲ. ಇಲ್ಲ, ಹ್ಮ್ ನೋಡ್ತೀನಿ, ಹಂಗೇನಾರು ಇರೋಕಾದ್ರೆ ಇರ್ತೀನಿ. ಮೊದಲು ನನ್ನ ಮಗನ್ ನೋಡ್ಬೇಕಾಗೈತಿ. ಒಂದು ಸುಮಾರು ಒಂದು ಐದಾರು ತಿಂಗಳೇ ಆತು ಅವ್ನು ನೋಡಿದೆ, ಅದಕ್ಕೆ ತಾಯಿ ಕಾಳಲ್ಲ ಹಂಬಲಿಸ್ತದೆ ಮಕ್ಕಳನ್ನ ನೋಡ್ಬೇಕಂತ, ಅದಕ್ಕೆ ಕೇಳ್ದೆ ಬಿಡ್ರಿ. ಕೊಡ್ರಿ, ನೀರು ಕುಡಿತೀನಿ.
ಈ ಮುದುಕಿ ರಂಗನ್ ಕರ್ಕೊಂಡು ಹೋಗಕ್ಕೆ ಬಂದಾಳ ಹಂಗಾದ್ರ. ಅಲ್ಲ, ನಾನು ಇಲ್ಲೇ ಇರ್ಬೇಕಾ? ಅಯ್ಯೋ, ಇದೇನಾಗೋಯ್ತು, ನನ್ನ ಜೀವನನೇ ಅತಂತ್ರ ಆಗೋಯ್ತಲ್ಲ. ಏನು ಮಾಡಲಿ ನಾನು, ಏನು ಮಾಡಲಿ? ಹಾಂ, ಅವ್ನು ಬಿಟ್ಟು ಹೆಂಗಿರಲಿ ನಾನು? ಇಲ್ಲ, ನಾನು ನಾನು ಬರ್ತೀನಿ ಅಂತೀನಿ.
ಮತ್ರಿ ಎಲ್ಲ ಆರಾಮಲ್ಲ? ಹಾಂ, ಅಪರೂಪಕ್ಕೆ ಬಂದ್ರಪ್ಪ, ಆಗ್ಲೇ ಬರ್ಬೋದಿತ್ತ, ಒಂದು ಐದಾರು ತಿಂಗಳ ಮೇಲೆ ಬಂದ್ರಿ. ಇಲ್ರಿ, ಅಲ್ಲೂ ನನ್ನ ಮನೆಯಾಗ ಒಬ್ಬಾಕಿನೇ, ಅದಕ್ಕೆ ಬರೋಕ್ಕಾಗಿಲ್ಲ. ಹಂಗೆ ಮಗನ್ ನೋಡ್ಬೇಕನ್ಸ್ತ ಬಂದೆ. ಒಂದು ನಾಲ್ಕು ದಿನ ರಜೆ ಕೊಡ್ತಾರೇನ್ರಿ? ಊರಿಗೆ ಕರ್ಕೊಂಡು ಹೋಗ್ಬೇಕಿತ್ತ ಅವನ್ನ, ಕೆಲಸ ಇತ್ತು ಸ್ವಲ್ಪ. ಅದು ನಂಗೆ ಗೊತ್ತಿಲ್ರಿ, ಊರ್ ಗೌಡ್ರ ಹತ್ರ ಕೆಲಸ ಮಾಡಕತ್ತಾನ ಅವನ ಚಂದ್ರು. ಅಲ್ಲಿ ಕೇಳ್ಬೇಕು, ಗೌಡ್ರಿಗೆ ಕೇಳಿದ್ರೆ ಅವ್ರು ಹೋಗಂದ್ರೆ ಹೋಗ್ಬೋದು. ಹಂಗೊಂದು ನಾಲ್ಕು ದಿನ ರಜೆ ಕೊಡ್ಬೋದು, ಹಾಂ ಕೊಡ್ಬೋದು, ಹಂಗೇನಿಲ್ಲ. ಹೌದ್ರಿ, ಹಾಂ ಸ್ವಲ್ಪ ಕೆಲಸ ಇತ್ರಿ ಊರಾಗ, ಅದಕ್ಕೆ ಕರ್ಕೊಂಡು ಹೋಗೋಣ ಅಂತ. ಈಗ ಇಲ್ಲೇ ಇರಲಿ, ಹಾಂ ನಿಮ್ಮ ಜೊತೆನೇ ಇರಲಿ, ನಾನು ಅವನಿಗೆ ಅಲ್ಲಿಂದಲ್ಲೇ ಕಳ್ಸ್ಕೊಂಡು ಕೊಡ್ತೀನಿ. ಅದಕ್ಕೇನಂತೆ?
ಇಲ್ಲ ಇಲ್ಲ, ನಾನು ಬರ್ತೀನಿ, ನಾನಿಲ್ಲಿ ಇರಂಗಿಲ್ಲ, ನಾನು ಬರ್ತೀನಿ.
ಅಯ್ಯ, ಹಿಂಗಂದ್ರೆ ಹೆಂಗವ? ಬಸ್ರಿ ಹೆಣ್ಮಗಳು ನೀನು, ಹಂಗೆಲ್ಲ ಪ್ರಯಾಣ ಮಾಡಬಾರ್ದು. ಈಗ ಐದ್ರಾಗೈತ ಅಂತ ಹೇಳ್ತಿ, ಈಗಿನ ಬಸ್ರು ಕುಂಬಾರ ಬಸ್ರು ಅಂತ ಹೇಳ್ತಾರ. ಹಾ, ಅಷ್ಟು ದೂರ ಬರ ಪ್ರಯಾಣ ಮಾಡಿದ್ರೆ ಹೆಂಗೆ? ಬಸ್ಸಲ್ಲಿ ಹೊಂಡ ಹೊಂಡ ದಡ್ಕಿ ದಡ್ಕಿ ಎಲ್ಲ ಇರ್ತಾವ ಅಕ್ಕವ್, ಅದಕ್ಕೆ ಬೇಡ.
ಮುಂದಿನ ತಿಂಗಳ ಬರುವಂತಿ, ಅಲ್ಲೇ ಕುಬ್ಸ ಮಾಡಿದ್ರೆ ಆಯ್ತು. ಆಯ್ತಾ? ಆರು ತಿಂಗಳಾಗ.
ಇಲ್ರಿ, ನಾನು ಬರ್ತೀನಿ, ನಾ ಒಬ್ಬಾಕಿ ಇಲ್ಲಿ ಇರಂಗಿಲ್ಲ.
ಏ ಹುಡುಗಿ, ಏನ್ ಹಿಂಗ್ ಆಟ ಮಾಡಕತ್ತಿ ನೀನ? ಅವ್ರು ಹೇಳಕತ್ತಾರಲ್ಲ ಏನೋ ಕೆಲಸ ಐತ್ ನಾಲ್ಕು ದಿನ ಅಂತ ಹೇಳ್ಕೊಂಡು, ನಾಲ್ಕು ದಿನದ ಮಟ್ಟಿಗೆ ಹೋಗ್ತೀಯೇನ ನೀನಲ್ಲೇ? ಅಯ್ಯ, ನಮ್ಮ ಊರ್ ದಾರಿ ನೋಡಿ ಏನ ನೀನ ಹೋಗುದ? ದಡ್ಕಿ ದಡ್ಕಿ ಬಾಳ ಐತಿ, ಬೇಡವ. ಆ ಮತ್ತೆ ಹೆಚ್ಚು ಕಮ್ಮಿ ಆಗ್ಬಿಟ್ಟಾತ, ಬೇಡ. ಇಲ್ಲೇ ಇರ್ ನೀ ನನ್ ಜೊತೆ ಇರ, ಏನಾಗಂಗಿಲ್ಲ. ನಾಲ್ಕು ದಿನ ಬಿಟ್ಟು ಬರ್ತಾನ ಚಂದ್ರು, ಏನ್ ಓಡೋಗಂಗಿಲ್ಲ ಅವ.
ಅದ ಅದಜ್ಜಿ.
ಅದು ಇಲ್ಲ ಇದು ಇಲ್ಲ ರೇಖಾ, ಅವ್ರು ಹೇಳಕತ್ತಾರಲ್ಲ ನಾಲ್ಕು ದಿನ ಬಿಟ್ಟು ಚಂದ್ರನ್ ಕಳಿಸ್ಕೊಡ್ತೀನಿ ಅಂತ ಹೇಳ್ಕೊಂಡೆ. ಎದಕ್ ಹಠ ಮಾಡಕತ್ತಿ? ಹೋಗ್ ಬರ್ಲಿ ಬಿಡಿ, ಏನೋ ಕೆಲಸ ಐತಂತ ಊರಾಗ. ಆಕಿ ಇರ್ತಾಳ ಬಿಡ್ರಿ, ಹಂಗೆ ಹಠ ನೋಡ್ರಿ ಆಕಿದ, ಬರೀ ಹಂಗೆ ಮಾಡ್ತಾಳ. ಹ್ಞೂನ್ರಿ, ನೀವ್ ಹೇಳಿದ್ದು ನಿಜಾನೇ, ಬಾಳ್ ಹಠ ಮಾಡ್ತಾಳ. ಆತಾತ್, ನೀವ ಆರಾಮ್ ಮಾಡ್ರಿ. ಅವ ಬರ್ತಾನ ಮಧ್ಯಾಹ್ನ ಊಟಕ್ಕಿಲ್ಲ, ಆ, ಸಂಜೆ ಮುಂದೆ ಬರ್ತಾನ, ಅವಾಗ ಮಾತಾಡುವಂತ್ರಿ. ನಾಳೆ ಹಂಗೆ ಗೌಡ್ರ ಮನೆಗೆ ಹೋಗಿ ಹಿಂಗ ಹಿಂಗ ಅಂತ ಹೇಳ್ಕೊಂಡು ಅಲ್ಲಿಂದಲ್ಲೇ ಹೋಗುವಂತ್ರಿ, ಇಲ್ಲಾಂದ್ರೆ ಇನ್ನೊಂದ್ ಎರಡು ದಿನ ಉಳ್ದು ಹೋಗುವಂತ್ರಿ. ಇಲ್ರಿ, ಅಗದಿ ಅರ್ಜೆಂಟ್ ಕೆಲಸ ಐತಿ, ಹೋಗಕ್ಕೆ ಬೇಕು ನಾಳೆ. ನಾಳೆ ಹಂಗೆ ಗೌಡ್ರ ಮನೆಗೆ ಹೋಗಿ ಅಲ್ಲಿಂದ ಒಂದ್ ನಾಲ್ಕು ದಿನ ರಜೆ ತಗೊಂಡು ಹಂಗೆ ಕರ್ಕೊಂಡು ಹೋಗ್ ಹೋಗ್ಬಿಡ್ತೀನಿ ರೀ ನಿಮ್ಮ ಮಗನ. ಆ ಈಕಿ ಇಲ್ಲೇ ಇರ್ಲಿ, ಚಲೋ ನೋಡ್ಕೊಳ್ರಿ. ಅಯ್ಯ, ನಿಮ್ ಸೊಸೆ ಬಗ್ಗೆ ನೀವು ಯೋಚನೆ ಮಾಡಕ್ ಹೋಗ್ಬೇಡ್ರಿ. ನಾನು ಆಕಿನ್ ಚೆನ್ನಾಗಿ ನೋಡ್ಕೊಂತೀನಿ. ಬಸ್ರಿ ಹೆಣ್ಮಗಳ, ಮತ್ತೆ ಒಂದು ಕೆಲಸ ಕೊಡಂಗಿಲ್ಲ ಗೊತ್ತಾ, ಹಂಗ ನೋಡ್ಕೊಳಕತ್ತೀನಿ. ಯಾಕಂದ್ರ ನನಗೂ ಮಗ ಇಲ್ಲ, ಸೊಸೆ ಇಲ್ಲ. ಹೊಲ್ದಾಗ ಕೆಲಸ ಮಾಡ್ತಾ ಇದ್ದಾಗ ಸಿಡ್ಲು ಬದ್ಲು ಬಡ್ದು ಪಾಪ ತಿರ್ಕೊಂಡ್ಬಿಟ್ರ ನನ್ನ ಮೊಮ್ಮಗ ಒಬ್ಬನೇ ಇರೋದು. ಈಕಿನೇ ನನ್ನ ಸೊಸೆ ಅಂತ ಅನ್ಕೊಂಡಿನಿ. ಆ ಅದಕ್ಕೆ ಅದಕ್ಕೆ ಚಲೋ ನೋಡ್ಕೊಂತೀನಿ. ಹಂಗೇನಿಲ್ಲ, ನೀವೇನ್ ಚಿಂತೆ ಮಾಡ್ಬೇಡ್ರಿ. ಚಂದ್ರನ್ ಕರ್ಕೊಂಡು ಹೋಗ್ರಿ, ಕರ್ಕೊಂಡು ಹೋಗಿ ನಾಲ್ಕು ದಿನ ಬಿಟ್ಟು ಕಳಿಸ್ಕೊಡ್ರಿ. ಮತ್ತೆ ಆಕಿ ಇರೋ ಈಕಿ ಇರೋದಿಲ್ಲ ಅವ್ನ್ ಬಿಟ್ಟು, ಅದಕ್ಕೆ. <laughs> ಹೌದ್ರಿ, ನನ್ನ ಮಗ ಸೊಸೆ ಬಗ್ಗೆ ನನ್ಗಿಂತ ನೀವೇ ಚಲೋ ತಿಳ್ಕೊಂಡಿರ್ ಬಿಡ್ರಿ. ಹಾ, ಏನಿಲ್ಲ, ಚಿಂತೆ ಮಾಡ್ಬೇಡವ, ಕಳ್ಸ್ಕೊಡ್ತೀನಿ ನಾಲ್ಕು ದಿನ ಬಿಟ್ಟು. ನಾಲ್ಕು ದಿನ ಬಿಟ್ಟು ಇರೋಕ್ಕಾಗವಲ್ದೇನ? ಏನ್ ಪರ್ಮನೆಂಟ್ ಆಗಿ ಕರ್ಕೊಂಡು ಹೋಗ್ತೀನಿ ನನ್ನ ಮಗನ್ ನಾನು? ಇಲ್ಲ, ಕಳ್ಸ್ಕೊಡ್ತೀನಿ, ನಾಲ್ಕು ದಿನ ಕೆಲಸ ಐತಿ, ಅಗದಿ ಅರ್ಜೆಂಟ್ ಆತ.
ಏ ಮುದುಕಿ, ಆಡ್ ಆಡ್, ಹ್ಞೂ ಎಷ್ಟು ಆಟ ಆಡ್ತೀಯ ಆಡು. ಇಟ್ಟು ದಿನ ನಿನ್ನ ಸೊಸೆ ದೆವ್ವ ಕಾಟ ಕೊಟ್ಲ ನಂಗೆ. ಈಗ ನೀ ಬಂದ್ಯೇನ? ಹಾಂ, ಮಾಡು ಮಾಡು, ಏನು ನಡೆಸ್ತಿ ನಡ್ಸ್. ನಾನು ನಾನು ನೋಡ್ತೀನಿ ಏನು ಮಾಡ್ತೀನಿ ಅಂತ ನಾನು ನೋಡ್ತೀನಿ. ಹಾಂ, ನನ್ನನ್ನು ರಂಗನ್ನ ದೂರ ಮಾಡೋಕೆ ಸಾಧ್ಯನೇ ಇಲ್ಲ ತಿಳ್ಕೊ. ನೀ ಕರ್ಕೊಂಡು ಹೋಗ್ತಿ, ನಾನು ಅವನಿಂದ ಬಂದೇ ಬರ್ತೀನಿ ನೋಡು. ಹ್ಞೂ.
ಏನವ ರೇಖಾ, ಏನ್ ಯೋಚನೆ ಮಾಡಕತ್ತಿ? ಆಯ್ತಿಲ್ಲ, ನಾಲ್ಕು ದಿನ ಬಿಟ್ಟು ಕಳಿಸ್ತೀನಿ ತಗೋ.
ಹಾಂ ಹಾಂ ಆಯ್ತು.
ಸರಿ, ನೀವು ಆರಾಮ್ ಮಾಡ್ರಿ. ಹಾ, ನಾನು ಅಡಿಗೆ ಮಾಡ್ತೀನಿ ರೀ. ಮತ್ತೆ ನೀವು ಒಟ್ಟು ದೂರದಿಂದ ಬಂದಿರಿ, ಹೊಟ್ಟೆ ಹಸ್ಕೊಂಡಿರ್ತೀರಿ. ಅಡಿಗೆ ಬ್ಯಾಗ್ ಮಾಡ್ತೀನಿ, ಉಣ್ಣುವಂತ್ರಿ. ಅವ ಬಂದ್ರೆ ಬಂದ್ ಬರ್ಬೋದ, ಮತ್ತೆ ಅದಕ್ಕೆ ಅಡಿಗೆ ಮಾಡ್ಲೇಬೇಕು ನಾನು. ಆರಾಮ್ ಮಾಡ್ರಿ, ಬಂದೆ. ಹಾ, ಆತ್ರಿ ಆತ್ರಿ. ಏನ ನೀನು ಬರ್ತೀಯನ ನಮ್ಮ ಜೊತೆ? ಏ ಇಬ್ರಿಬ್ರು ಏ ಏಳೇಳು ಜನ್ಮದ ಪ್ರೇಮಿಗಳು ನೋಡ, ಒಬ್ರನ್ನೊಬ್ರು ಬಿಟ್ಟಿರ್ಲಾರ್ದಂಗೆ. ನನ್ನ ಮಗನ ಹಾಳು ಕೆಡಗದಿಯಲ್ಲ ನೀನ, ದರಿದ್ರ ಹಿಂಸೆ.
ನೋಡ್ರಿ, ಆಗಲಿಂದ ನಾನು ನೋಡಕತ್ತೀನಿ, ಬಾಯಿಗೆ ಬಂದಾಗ ಮಾತಾಡಕತ್ತೀರಿ ನೀವು. ಏನ್ರಿ ಅದ ದರಿದ್ರ ಹೆಂಗ್ಸ ಅದ ಹೆಂಗ್ಸ ಈ ಹೆಂಗ್ಸ ಅಂತ ಹೇಳೋದು? ಆ ಹೌದು, ನನಗೇನು ಬುದ್ಧಿ ಇರಲಿಲ್ಲ, ನಿನ್ನ ಮಗನಿಗೇನು ಬುದ್ಧಿ ಇರಲಿಲ್ಲ ಏನ?
ನಾನು ಕರೆದ ತಕ್ಷಣ ನಾನು ಹಿಂದೆ ಬಂದ. ಯಾಕೆ ಹೆಂಡತಿ ಮಕ್ಳಿದಾರೆ ಬರಬಾರ್ದು ಅಂತ ಹೇಳ್ಕೊಂಡು ಅವನಿಗೆ ಬುದ್ಧಿ ಇರ್ಲಿಲ್ಲ ಇರ್ಬೇಕು. ಆ, ಬಂದ್ಬಿಟ್ರಿ ಈಗ ಮಗನಿಗೆ ಹೊತ್ಕೊಂಡು. ಇಲ್ಲಿ ನೋಡಿಲ್ಲಿ, ನಾನೇ ನಿನ್ನ ಸೊಸೆನ ಸಾಯಿಸಿದೆ ಸಾಯಿಸಿದೆ ಅಂತ ಹೇಳಕತ್ತಿಯಲ್ಲ, ಆ ಅಷ್ಟಕ್ಕೂ ನನ್ನ ನಿನ್ನ ಸೊಸೆನ ಸಾಯಿಸಿದೆ ನಾನಲ್ಲ. ಕುಡಿದ ಮತ್ತನಾಗ ನಿನ್ನ ಮಗನೇ ಆಕಿ ಹೊಟ್ಟೆಯಾಗ ಒದ್ದಾನ. ಆ ನಳ್ಳಿ ನಳ್ಳಿ ಪ್ರಾಣ ಬಿಟ್ಟಾಳಾಕಿ, ನಾನು ಯಾಕೆ ಸಾಯಿಸ್ಲಿ?
ಅಯ್ಯಯ್ಯ, ಬಂದ್ಬಿಟ್ಲು. ಸಾಯ್ಸಿಲ್ಲ ಅಂತ ಸಾಯ್ಸಿಲ್ಲ. ಹೌದು, ಅವಾಗ ಕುಡ್ದು ಮತ್ತಾಗ ಒದ್ದಿದಾನ. ಅವಾಗ ನೀ ಏನ್ ಮಾಡಕತ್ತಿದ್ದೆ? ದವಾಖಾನಿಗೆ ಒಯ್ದ್ರೇನ? ಅಕ್ಕಿ ನರಳಾಡೋದ್ ನೋಡಿ ಹೊಲದಾಗ ಎತ್ ಬಿಸಾಕ್ ಬಂದಿರಿ ಅಂದ್ರೆ ಎಂತ ಕಠಿಣ ಮನುಷ್ಯರು ಇರ್ಬೇಕು ನೀವು. ನಿಮ್ಮ ಜನ್ಮಕ್ಕೆ ಇಷ್ಟ ಬೇಡ ಹೇಳ್ತಿದ್ದೆ ಬೇಡ. ಮನುಷ್ಯ ಮನುಷ್ಯ ಜನ್ಮದಲ್ಲಿ ಹುಟ್ಟಬಾರ್ದಿತ್ತು ನೀವು. ಯಾವ್ದಾದ್ರು ಹಂದಿ ಹಂದಿಯಾಗಿ ಹುಟ್ಟಬೇಕಿತ್ತು.
ನೋಡ, ಅದೆಲ್ಲ ಬೇಡ ಈಗ, ಅದೆಲ್ಲ ಮುಗ್ದೋದ್ ಕತೆ. ಅದೆಲ್ಲ ಯಾಕೆ ನೆನ್ಸಿ ನೆನ್ಸಿ ಇದು ಮಾಡಕತ್ತೀರಿ? ನೋಡ್ರಿ, ಅದೆಲ್ಲ ಮುಗ್ದೋದ್ ಕತೆ, ಅದನ್ನ ಬಿಟ್ಬಿಡ್ರಿ, ಇಲ್ಲಿಗೆ ಬಿಟ್ಬಿಡ್ರಿ.
ಬಿಡ್ತೀನಿ, ಬಿಟ್ಟು ಸಲುವಾಗಿ ಬಂದೀನಿ ನನ್ನ ಮಗನ ಕರ್ಕೊಂಡು ಹೋಗಕ. ಏನಾದ್ರೂ ನನ್ನ ಮಗನ ಹಿಂದೆ ಬಂದಿ ಏನಿಲ್ಲ, ಡೈರೆಕ್ಟ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀನಿ ಅಟ್ಟೆ ನಾನು.
ಕೊಡ್ರಿ, ನಾನು ಹೇಳ್ತೀನಿ ಏನಾಯ್ತು ಏನ್ ಕತೆ ಆಯ್ತು ಅಂತ.
ಹೇಳ ಹೇಳ.
ಹೇಳೋದೇನಕ್ಕೈತಂತ ಗೊತ್ತಲ್ಲ, ನಾನು ಒಬ್ಬಾಕಿ ಹೋಗಂಗಿಲ್ಲ, ನಿಮ್ಮ ಮಗನು ಜೈಲಾಗ ಹೋಗಿ ಕುಂದಿರ್ತಾನ.
ಇದೊಂದು ವಿಷಯ ಇಟ್ಬಿಟ್ಟು ಆಟ ಆಡ್ಸಕತ್ತಿಯಲ್ಲ ನೀನ? ಆ ಏನಂದ್ರು ನಿನ್ನನ್ ಮಾತ್ರ ಕರ್ಕೊಂಡು ಹೋಗಂಗಿಲ್ಲ ಅಂದ್ರೆ ಹೋಗಂಗಿಲ್ಲ, ಇಲ್ಲೇ ಬಿದ್ದಾಡು.
ಅದ್ ಹೆಂಗ್ ಕರ್ಕೊಂಡು ಹೋಗಂಗಿಲ್ಲ ಅಂತ ನಾನು ನೋಡ್ತೀನಿ. ಇವತ್ತು ಬರ್ಲಿ ರಂಗ ಬರ್ಲಿ.
ಬರ್ಲೆ, ನಾನು ಒಂದ್ ಕೈ ನೋಡ್ತೀನಿ, ಬರ್ಲಿ. ನೋಡ್ ಹೆಂಗ್ ಹೋದ್ಲ ತಿರ್ಸ್ಕೊಂಡು. ಆ ದೇವ್ರೇ, ನಮ್ಗೆಲ್ಲ ಜೋಡಾದ್ಲಿ ಇವಳ. ನಮ್ ಕುಟುಂಬನೇ ಒಡೆದು ಸರ್ವನಾಶ ಆಗೋಯ್ತಿ ಈಕಿಯಿಂದ. ಆ ಕಂಪ್ಲೇಂಟ್ ಕೊಡುವ ಅಂದ್ರೆ ಹಾಳಾದದ್ದು. ನನ್ನ ಮಗನೂ ಜೈಲಿಗೆ ಹೋಗ್ಕಾನ. ಹೆತ್ತ ಕರುಳು ಅದ್ರ ಸಲುವಾಗಿ ಬಾಯಿ ಮುಚ್ಕೊಂಡು ಅದೀನಿ. ಇಲ್ಲಾದ್ರೆ ಏನ್ ಮಾಡ್ತಿದ್ನೇನೋ ನನಗೆ ಗೊತ್ತಿಲ್ಲ.